Hi friends, welcome back to my YouTube channel. ಇವತ್ತು ಕರ್ಬೂಜ ಹಣ್ಣಿಂದ ಪಾನಕ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸಿಂಪಲ್ ಪ್ರೊಸೆಸ್ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಬೋದು. ಡೈಲಿ ನಾರ್ಮಲ್ ಜ್ಯೂಸ್ ಕುಡಿದು ಕುಡಿದು ಬೇಜಾರಾಗಿರೋರು ಈ ಥರ ಈಸಿಯಾಗಿ ಪಾನಕ ಮಾಡ್ಕೊಂಡು ಕುಡೀರಿ. ಇವಾಗ ಒಂದು ಬೌಲಿಗೆ ನಾನು ಅರ್ಧ ಕಪ್ಪಷ್ಟು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಬಿಳಿ ಬೆಲ್ಲ ಹಾಕ್ಕೊಳ್ಳಿ, ಕಲರ್ ನಿಮಗೆ ವೈಟ್ ಬರುತ್ತೆ. ಅರ್ಧ ಕಪ್ಪು ಬೆಲ್ಲಕ್ಕೆ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲನ ಚೆನ್ನಾಗಿ ಕರ್ಗಕ್ಕೆ ಬಿಡಿ, ಬೆಲ್ಲ ಕರ ಕರಗಲಿ. ಇವಾಗ ಒಂದು ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ ನಾನು, ಚೆನ್ನಾಗಿ ಹಣ್ಣಾಗಿರಬೇಕು. ಇವಾಗ ಕಟ್ ಮಾಡಿಕೊಂಡು ನಮಗೆ ಅರ್ಧ ಹೋಳಷ್ಟು, ಒಂದು ನಾಲ್ಕು ಜನಕ್ಕೆ ಮಾಡೋದಾದರೆ ಅರ್ಧ ಹೋಳಷ್ಟು ನಮಗೆ ಕರ್ಬೂಜ ಹಣ್ಣು ಸಾಕಾಗುತ್ತೆ. ಇವಾಗ ನಾನು ಅದನ್ನು ಪೀಸ್ ಪೀಸ್ ಕಟ್ ಮಾಡಿಕೊಂಡು ಅದ್ರ ಪಲ್ಪನ್ನ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಇವಾಗ ರುಬ್ಕೊಂಡಾಗಿದೆ. ಇವಾಗ ಬೆಲ್ಲ ಕರಗಿದೆ. ಬೆಲ್ಲನ ನೀವು ಬೇರೆ ಬೌಲ್ಗೆ ಸೋಸ್ಕೊಳ್ಳಿ, ಯಾಕಂದರೆ ಬೆಲ್ಲದಲ್ಲಿ ಕಲ್ಲು ಕಸ ಕಡ್ಡಿ ಇರುತ್ತೆ. ಇವಾಗ ಅದೇ ಬೌಲಿಗೆ ನಾನು ಕರ್ಬೂಜ ಜ್ಯೂಸನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಾನು ಅರೌಂಡ್ ಎರಡು ಮೂರು ಜನಕ್ಕೆ ಮಾಡೋದ್ರಿಂದ ಒಂದು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿ ಜನಕ್ಕೆ ಮಾಡೋದಾದರೆ ಎರಡು ನಿಂಬೆಹಣ್ಣು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ನಾನು ಒಣ ಶುಂಠಿನ ಕುಟ್ಟಿ ಪುಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮಗೆ ಮನೇಲಿ ಪೆಪ್ಪರ್ ಪೌಡರ್ ಇದ್ದರೆ ನೀವು ಪೆಪ್ಪರ್ ಪೌಡರ್ ಕೂಡ ಹಾಕ್ಕೋಬೋದು ಸ್ವಲ್ಪ. ಇವಾಗ ನೋಡಿ, ನಮ್ಮದು ಕರ್ಬೂಜ ಪಾನಕ ರೆಡಿಯಾಗಿದೆ. ನಿಮ್ಮ ಮನೇಲಿ ಕರ್ಬೂಜ ಹಣ್ಣಿದ್ರೆ ಈ ಥರ ಒಂಥರ ಪಾನಕ ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.